Udupi ಇದು ಬರಿಯ ಕಡಲ ತಡಿಯ ಊರಲ್ಲ. ಉಡುಪಿ ಇದು ಬರೀ ದೇಗುಲಗಳ ನಗರಿಯಲ್ಲ. ಉಡುಪಿ ಇದು ಬರೀ ಒಂದೆರಡು ಮೂರು ತಿಂಡಿಗಳಿಗೆ ಹೆಸರುವಾಸಿಯಾದಂಥ ಊರಂತೂ ಅಲ್ವೇ ಅಲ್ಲ. ಇದು ಅದೆಲ್ಲವನ್ನ ಮೀರಿ ನಿಂತದ್ದು. ಹಲವಾರು ಸಂಸ್ಕೃತಿಗಳು, ಆಚರಣೆಗಳ ಜೊತೆಗೆ ಬೆಳೆದು ನಿಂತಹ ಊರು, ಬೆಳೆತಾ ಇರುವಂತಹ ಸುಂದರವಾದಂತಹ ಊರು ನನ್ನ ಉಡುಪಿ. ನಾನು Mahesh Malpe. ಇವತ್ತಿನಿಂದ ಮುಂದಿನ ಮುನ್ನೂರ ಅರವತ್ತೈದು ದಿನಗಳವರೆಗೆ ಪ್ರತಿದಿನ ಉಡುಪಿಗೆ ಸಂಬಂಧಪಟ್ಟ ಒಂದು ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಬನ್ನಿ, ನೀವು ಕೂಡ ಈ ಜರ್ನಿಯಲ್ಲಿ ನನ್ನ ಜೊತೆ ಸೇರ್ಕೊಳ್ಳಿ. ಹೊರಡೋಣ, ಉಡುಪಿ ಸುತ್ತ ಒಂದು ರೌಂಡ್ ಹಾಕೊಂಡು ಬರೋಣ. ಇಲ್ಲಿ ಆಚರಣೆ ಇದೆ, ಸಂಸ್ಕೃತಿ ಇದೆ, ಜನಪದ ಇದೆ, ಕ್ರೀಡೆ ಇದೆ, ಪ್ರವಾಸಿ ಸ್ಥಳ ಇದೆ, ತಿಂಡಿ ತಿನಿಸು ಅಂತೂ ಇದ್ದೇ ಇದೆ. ಬನ್ನಿ ಹೊರಡೋಣ.